ನಮಸ್ಕಾರ ಸ್ನೇಹಿತರೆ, ನಿಮಗೆ ಶತ್ರುಗಳ ಕಾಟ ಹೆಚ್ಚಾಗಿದೆಯಾ? ಯಾರು ನೋಡಿದರೂ ಶತ್ರುಗಳ ಹಾಗೆ ಕಾಣ್ತಾ ಇದ್ದಾರಾ? ಅಥವಾ ನಿಮಗೆ ಸ್ನೇಹಿತರಾಗಿದ್ದವರೇ ನಿಮಗೆ ನಂಬಿಕೆ ದ್ರೋಹವನ್ನು ಮಾಡಿ, ವಿಶ್ವಾಸ ದ್ರೋಹವನ್ನು ಮಾಡಿ, ನಿಮಗೆ ಮೋಸವನ್ನು ಮಾಡಿ ಈಗ ನಿಮ್ಮ ಶತ್ರುವಿನ ಸ್ಥಾನದಲ್ಲಿ ನಿಂತಿದ್ದಾರಾ? ಅಥವಾ ನಿಮ್ಮ ಬಂಧು ಬಳಗದಲ್ಲೇ ನಿಮಗೆ ತುಂಬ ಆಪ್ತರು ಅನಿಸ್ಕೊಂಡು ಅಂಥವರು ನಿಮಗೆ ಕೆಟ್ಟದ್ದನ್ನು ಮಾಡ್ತಾ, ನಿಮ್ಮ ಮೇಲೆ ಕೆಟ್ಟ ಪ್ರಯೋಗಗಳನ್ನು ಮಾಡ್ತಾ ನಿಮಗೆ ಶತ್ರುವಾಗಿ ಅವರು ಕಾಣ್ತಾ ಇದ್ದಾರಾ? ಅಥವಾ ಅವರಿಂದ ತೊಂದರೆ ಆಗಿದೆ ಅಂತ ಹೇಳಿ ನಿಮಗೆ ಏನಾದರೂ ಅನ್ನಿಸ್ತಾ ಇದೆಯಾ? ಹಾಗಾದರೆ ಇವತ್ತೇ ಈ ಉಪಾಯವನ್ನು ಮಾಡಿ. ಆದರೆ ಈ ಒಂದು ಉಪಾಯವನ್ನು ಮಾಡೋದ್ರಿಂದ ನಿಮ್ಮ ಶತ್ರು ಸಂಪೂರ್ಣವಾಗಿ ನಾಶ ಆಗ್ತಾನೆ. ಶತ್ರು ನಾಶಕ್ಕೆ ಇದೊಂದು ಸರಳ ತಂತ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ, ಅದರ ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನು ಬರೆದು ಅದರ ಜೊತೆಗೆ ರಮ್ ಎನ್ನುವಂತಹ ಬೀಜಾಕ್ಷರಿ ಮಂತ್ರವನ್ನು ಬರೆಯಿರಿ. ತದನಂತರ ಈ ಒಂದು ನಿಂಬೆಹಣ್ಣನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇನ್ನು ಮುಂದೆ ಆ ವ್ಯಕ್ತಿಯಿಂದ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಹೇಳಿ ನಿಮ್ಮ ಕುಲದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಂತರ ಅದನ್ನು ತೆಗೆದುಕೊಂಡು ಹೋಗಿ ಮೂರು ದಾರಿಯ ಮಧ್ಯೆ ನಿಂಬೆಹಣ್ಣನ್ನು ಇಟ್ಟು ಎಡಗಾಲಿನಿಂದ ತುಳಿದು ತಿರುಗಿ ನೋಡದೆ ಬನ್ನಿ. ಹಾಗೆ ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನೀವು ಭಾನುವಾರದಂದೇ ಶುರು ಮಾಡಬೇಕು. ಹಾಗೆ ಹನ್ನೊಂದು ಭಾನುವಾರದಂದು ಈ ತಂತ್ರವನ್ನು ತಪ್ಪದೇ ಮಾಡೋದ್ರಿಂದ ನಿಮ್ಮ ಶತ್ರು ನಾಶವಾಗ್ತಾ ಬರ್ತಾನೆ. ಹಾಗೆ ನಿಮಗೆ ಜೀವನದಲ್ಲಿ ಮುಂದೆ ಯಾವತ್ತೂ ಅವನು ತೊಂದರೆಯನ್ನು ಕೊಡೋದಿಲ್ಲ. ನೀವೇನಾದರೂ ಶತ್ರು ನಾಶದಿಂದ ಬಳಲ್ತಾ ಇದ್ದರೆ, ಶತ್ರು ಕಾಟದಿಂದ ಬಳಲ್ತಾ ಇದ್ದರೆ ಈ ತಂತ್ರವನ್ನು ಇವತ್ತೇ ಮಾಡಿ ನೋಡಿ ಸ್ನೇಹಿತರೆ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಶ್ರೀ ಗೋಪಾಲ್ ಗುರೂಜಿಯವರಿಗೆ ಕರೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಸಂಪರ್ಕಿಸಬೇಕಾದ ಸಂಖ್ಯೆ ಏಳು ನಾಲ್ಕು ಎಂಟು ಮೂರು ಒಂಬತ್ತು ಏಳು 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 ನಾಲ್ಕು ಸೊನ್ನೆ.